ಮೇಡಮ್, ಏನಿದು ಹಿಂಗಾಗೋಯ್ತಲ್ಲ ಕತೆ? ಎಷ್ಟು ಎದುರಿಸು ಎದೇಳ್ತಾ ಇಲ್ಲ. ಮುಖಕ್ಕೆ ನೀರು ಚಿಮ್ಕಿಸಿದ್ರು ಎದೇಳ್ತಾ ಇಲ್ಲ. ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಆಗೋಗಿದ್ರೆ ಏನು ಮಾಡೋದು?
ಏನ್ರಿ ಇಲ್ಲಿ ಕಣಿ ಕೇಳ್ತಾ ಕೂತಿದ್ದೀರಾ? ಹೋಗಿ ಆಂಬ್ಯುಲೆನ್ಸ್ ಕಾಲ್ ಮಾಡಿ ಹೋಗಿ. ಕಣಿ ಕೇಳ್ತಾ ಕೂತಿದ್ದಾರೆ.
ಮೇಡಮ್, ನಾನು ಬಡ್ಕಂಡೆ, ಮೆಣಸಿನ್ಕಾಯಿ ಹೊಗೆಲ್ಲ ಹಾಕೋದು ಬೇಡಿ, ಅದು ಜಾಸ್ತಿಯಾ ಸ್ಟ್ರಾಂಗ್ ಇರ್ತದೆ. ಅದು ಅಲ್ಲದೆ ಅರ್ಧ ಗಂಟೆ ಹಂಗೆ ಕೂಡಾಕಿದಿರಿ. ಏನಾರು ಉಸ್ಕಿಸ್ರಾಡೋಕ್ಕೆ ಪ್ರಾಬ್ಲಮ್ ಆಗಿರೋ ಏನು ಮಾಡೋದು? ನಂಗೆ ಹೆದ್ರಿಕೆ ಆಯ್ತದೆ. ಏನಾದ್ರು ಹೆಚ್ಚು ಕಡಿಮೆ ಆದರೆ ಸರ್ ಬಿಟ್ಟಾರ? ಮೇಡಮ್, ಆ್ಯಂಬುಲೆನ್ಸ್ ಫೋನ್ ಮಾಡ್ಬಿಟ್ಟು ನಾನು ರಜಾ ಹಾಕಿದ್ನಲ್ಲ, ಹೋಗ್ತೀನಿ ಮನೆಗೆ.
ಈ ಫಂಕ್ಷನ್ ಆಮೇಲೆ ಅಟೆಂಡ್ ಮಾಡಿರಂತೆ. ಮೊದ್ಲು ಏನ್ ಕೇಳಿ ಹೋಗ್ರಿ. ಹೋಗಿ ಮೊದ್ಲು ಇದನ್ನ ಆಂಬ್ಯುಲೆನ್ಸ್ ಕಾಲ್ ಮಾಡಿ ಹೋಗಿ, ಬೇಗ ಅರ್ಜೆಂಟ್ ಬರಕ್ ಹೇಳಿ. ಥೂ, ಎಂತ ಕೆಲಸ ಆಗೋಯ್ತು. ಅವಾಗ್ಲಿಂದ ಎದೇಳ್ಸ್ತಿದ್ದೀನಿ. ಏ ಎದಳೆ, ಏ ಮೀನಾ ಎದಳೆ, ನೀವೇನ್ರಿ ಇಲ್ಲಿ ಏನ್ ಮಾಡ್ತಾ ನಿಂತಿದ್ದೀರಾ? ಹೋಗಿ ಮೊದ್ಲು ಕಾಲ್ ಮಾಡಿ.
ಓಕೆ ಮೇಡಮ್, ಓಕೆ ಮೇಡಮ್, ಹೋಗ್ತೀನಿ.
ಏ ಮೀನಾ ಎದಳೆ, ಏನಾಯ್ತು? ಅಲ್ಲ ಥೂ, ಎಂತ ಕೆಲಸ ಮಾಡ್ಬಿಟ್ಟೆ. ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಸರಿ ನಾನು ಬಿಟ್ಕೊಡ್ತಾರ? ಹೇಳಿದ್ರು ಏನಾಗಲಿ ಹುಷಾರಾಗಿ ಮಾಡಿ ಮಂಜುಳಾ ಅಂತ. ನಾನು ಇಲ್ಲ ಓವರ್ ಕಾನ್ಫಿಡೆನ್ಸಿಂದ ಈ ಥರ ಮಾಡ್ಬಿಟ್ನಾ? ಏನಾಯಿತು? ಅಲ್ಲ, ಇವಳು ತುಂಬ ನನಗೆ ಹೊಟ್ಟೆ ಉರಿಸ್ಬಿಟ್ಲು. ಆ ಕೋಪಕ್ಕೆ ಆ ಥರ ಮಾಡಿಬಿಟ್ಟೆ. ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ, ಅಯ್ಯೋ ಗಾಡ್, ಕಾಪಾಡಪ್ಪ ದೇವರೇ ಕಾಪಾಡು. ಹೇಗಾದ್ರೂ ಮಾಡಿ ಇವಳಿಗೆ ಏನು ಹೆಚ್ಚು ಕಡಿಮೆ ಆಗದಿರಂಗೆ ನೋಡ್ಕೊ. ಕೆಳಗಡೆ ಇಳಿಸಿ ಇಷ್ಟೊತ್ತಾಯಿತು, ಇನ್ನೂ ಏನು ಎಚ್ಚರಾಗಲಿಲ್ಲ ಅಂದರೆ ಏನು ಕತೆ? ಕೈಯೆಲ್ಲ ಬಿಸಿಯಾಗೇ ಇದೆ, ಎದೆ ಬಡ್ತಾ ಎಲ್ಲ ಇದೆ, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ. ರೀ ಎಲ್ಲೋದ್ರಿ ನೀವು? ಬೇಗ ಬನ್ನಿ. ಆಂಬ್ಯುಲೆನ್ಸ್ ಕಾಲ್ ಮಾಡಿದ್ರಾ?
ಮೇಡಮ್, ಮಾಡ್ತಾ ಇದ್ದೀನಿ.
ಇನ್ನು ನೀವು ಮಾಡೋದ್ರಲ್ಲೇ ಇರಿ. ಇವರಂತೂ ಯಾವ ಕೆಲಸನೂ ನೆಟ್ವಾಗೆ ಮಾಡೋದಿಲ್ಲ. ಥು. ಯಾವಾಗ ನೋಡಿದ್ರು ಫಂಕ್ಷನು ಹಬ್ಬ ಅದು ಇದು ಅಂತಾರೆ ತಲೆ ತಿಂತಾ ಇರ್ತಾರೆ. ಒಂದು ಸ್ವಲ್ಪನಾದ್ರೂ ಜ್ಞಾನ ಇದೆಯಾ? ಏನು ಮಾಡೋದು, ಏನು ಮಾಡಲಿ ನಾನು ಒಂದು ಗೊತ್ತಾಗ್ತಿಲ್ವಲ್ಲ. ಛೇ, ನನಗಂತೂ ಸಾಕಾಗ್ಬಿಟ್ಟಿದೆ ಅತ್ತಗಿ. ಆಡಿ ಆಡಿ ಈ ಕೆಲಸಕ್ಕೆ ಬಿಟ್ಬಿಟ್ಟು ಹೊರಟೋಗ ನನಗಾಗ್ಬಿಟ್ಟಿದೆ. ಜಾಸ್ತಿ ತಲೆಗೆ ಆ ಕಡೆ ತಲೆ ಎಲ್ಲ ನೋವು ಬರ್ತಾ ಇದೆ. ಇಂಥವ್ರೊಂದು ಎರಡು ಕೈದಿಗಳಿದ್ದು ಬಿಟ್ರೆ ನಮ್ಮ ಜೀವನ ಅದು ಡೈರೆಕ್ಟು ಶಿವನ್ ಪಾದನೆ. ಸರ್ ಕಾಲ್ ಮಾಡಿ ಹೇಳ. ಬೇಡ ಬೇಡ, ಸರ್ಗೇನು ಸದ್ಯ ಕಾಲ್ ಮಾಡಿ ಹೇಳೋದೇನು ಬೇಡ, ಆಮೇಲೆ ಹೇಳ್ಕೊಳ್ಳೋಣ. ಇಲ್ಲ ಇವಾಗಲೇ ಹೋಗ್ದು ಬಿಡ್ತಾರಷ್ಟೇ, ಆಮೇಲೆ ಹೇಳೋಣ ಒಂದು ಸ್ವಲ್ಪ ಹುಷಾರೆಲ್ಲ ಆದಮೇಲೆ. ಅಲ್ಲ, ಅದೇ ಗುಗ್ಗು ಗುಗ್ಗು ಮುಂಡೆದು ಪೊಲೀಸು ಅಲ್ಲಿ ಯಾವನ್ ಕೆಲಸ ಕೊಟ್ಟವನ ಅವಳಿಗೆ ಇಷ್ಟಕ್ಕೆಯ? ದರ್ದ್ರ ಮುಂಡೆದ ಏ ಬಾರಿಯ ಎದುರ್ಕೊಬಿಟ್ಟವಳೆ. ಹಿಂಗೆ ಹೆದರ್ಕೊಳ್ಳಿ, ಕರ್ಕ ಒಯ್ತಾರಲ್ಲ ಅಲ್ಲೇ ಎಲ್ಲಾರು ತಪ್ಪಿಸ್ಕತೀನಿ. ಇವ್ಳಿಗೆ ಹಿಂಗೆ ಮಾಡಿ ಸಾಯಿಸ್ಬೇಕು, ಎದುರ್ಕ ಎದುರ್ಕ ಸಾಯ್ಬೇಕು ದರ್ದ್ರ ಮುಂಡೆ. ಅಯ್ಯೋ, ಇಂತಿಷ್ಟು ಕೆಲವ ಬೊಗ್ಬಿಟ್ಟನ ನಾನು ಇಂಥ ಸಣ್ಣ ಪುಟ್ಟಕ್ಕೆ? ಓ, ಇಂಥ ಸಣ್ಣ ಪುಟ್ಟದಕ್ಕೆಲ್ಲ ಬೊಗ್ಗ ಮಗಳೇ ಎಲ್ಲ ಈ ಮೀನಾ. ಏನು ಅನ್ಕೊಂಡಿರೋದು? ಹ್ಞೂ, ನನಗಂತೂ ಭಾರಿ ಖುಷಿ ಆಗೋಯ್ತು ಕಣಪ್ಪ. ಹಾಂ, ಭಾರಿ ಖುಷಿ ಆಗೋಯ್ತು. ಹೆಂಗೆ ಈಗ ಪ್ಲ್ಯಾನ್ ಮಾಡು ಮೀನಾ, ಪ್ಲ್ಯಾನ್ ಮಾಡು, ಹೆಂಗೆ ತಪ್ಪಿಸ್ಕೊಳ್ಳೋದು ಅಂತ. ಏನು ಮಾಡೋದು? ಆಂಬುಲೆನ್ಸಲ್ಲಿ ಹೆಂಗೆ ತಪ್ಪಿಸ್ಕೊಳಕ್ಕಾಗದು? ಆಂಬುಲೆನ್ಸಲ್ಲಿ ತಪ್ಪಿಸ್ಕೊಳ್ಳೋದು ಕಷ್ಟ ಆಗೋಯ್ತದೆ. ಹ್ಞೂ, ಫುಲ್ಲು ಬಾಗಿಲೆಲ್ಲ ಹಾಕ್ಬಿಡ್ತಾರೆ. ಆಮೇಲೆ ಓಸಿ ಫಾಸ್ಟಾಗಿ ಹೋದದು ಆಂಬುಲೆನ್ಸು. ಹ್ಞೂ, ಅದೇ ಹಾಳಾದ ಮುಂಡೆ ಆಂಬುಲೆನ್ಸ್ ಫೋನ್ ಮಾಡ್ಕೊಡೋದು ಬದಲು ಜೀಪಲ್ಲೇ ಕರ್ಕೋಗಿದ್ರೆ ಆಯ್ತದ ತಾನೇ. ಅದು ಬೇರೆ ಬಂದು ಹೆಂಗೋ ತಪ್ಪಿಸ್ಕೊಳಕ್ಕೆ ಈಜಿ ಆಗೋದು. ನಾ ಇನ್ನು ಆಸ್ಪತ್ರೆಯಿಂದ ತಪ್ಪಿಸ್ಕೊಳ್ಳೋ ಓಡೋಕ್ಕೆ ಅಲ್ಲಿ ವಾತಾವರಣ ಹೆಂಗಿರೋದು ಕಣೆ ಆಸ್ಪತ್ರೆಯಲ್ಲಿ ಎಲ್ಲ ಇರ್ತಾರೆ ನಂಗೆ ಅಲ್ಲಿ ತಪ್ಪಿಸ್ಕೋಕಾಗ ಸೈಕಲು.
ಅದೆಲ್ಲ ಬದಲು ಆಸ್ಪತ್ರೆಯಿಂದ ವಾಪಸ್ ಬರೋ ಗಂಟ ಅಲ್ಲ, ನಾನು ಇಷ್ಟು ಯೋಚನೆ ಮಾಡ್ತಾವನಿ, ಅವರು ಅದು ಇದು ಇಂಜೆಕ್ಷನ್ ಎಲ್ಲ ಮಾಡಿಬಿಟ್ರೆ ಹುಷಾರಿಲ್ಲ ಪಸರಿಲ್ಲ ಅಂದ್ಬಿಟ್ಟು ಏನು ಮಾಡೋದು? ಯಾಕೋ ಇದು ವರ್ಕೌಟ್ ಆಯ್ತಲ್ವಲ್ಲ, ಇಲ್ಲ ಎಚ್ಚರಾಗಿರೋಳಗೆ ನಾಟಕ ಆಡೋಣ, ಏನು ಮಾಡೋದು? ನನಗಂತೂ ತಲೆ ಕೆಟ್ಟೋದಂಗಾಗದೆ. ಅವನು ಎತ್ತಾಗೋದ ಅವನು ರಮೇಶ ಹಾಳಾದವನು ಯಾಕೊಟ್ಟೋದವನು ದರ್ದ ಮುಂಡೆ ಮಗ, ಅವನಿಂದ ಇದೆಲ್ಲ ಆಗಿದ್ದು. ಅವನು ಬಂದಿರೋ ಜೊತೆಗೆ ಓಡಾಡ್ಬೋದಾಗಿತ್ತು, ಅವನು ಬರ್ನಿಲ್ವಾ? ಬರ್ದವ್ರಿರ್ಲಿ, ನಾನು ಮಾತ್ರ ಹೋಯ್ತೀನಿ. ಏನು ಮಾಡೋದು ಏನು ಮಾಡೋದು ಯೋಚನೆ ಮಾಡು ಮೀನಾ, ಯೋಚನೆ ಮಾಡು. ನಿನ್ನ ತಲೆ ಎಲ್ಲ ನಿಂದು ಏನು ವಿಶ್ವೇಶ್ವರನ ತಲೆ, ಯೋಚನೆ ಮಾಡು. ಒಂದಲ್ಲ ಒಂದು ಐಟಮ್ ಬರ್ತದೆ, ಯೋಚನೆ ಮಾಡು ಯೋಚನೆ ಮಾಡು, ನೋಡು ಜಲ್ದಿ ಯೋಚನೆ ಮಾಡು. ಆ ಮುಂಡೆ ಬಂದ್ಬಿಡ್ತಾಳೆ ಅಲ್ಲಿ ಗಂಟ ಏನಾದ್ರು ಒಂದು ಉಪಾಯ ಮಾಡಬೇಕು ನೀನು. ಈ ಪೊಲೀಸ್ ಸ್ಟೇಷನಲ್ಲಿ ಮಾತ್ರ ಇರೋಕ್ಕಾಯ್ಕಿಲ್ಲ, ಸಾಕು ಸಾಕಾಗಿ ಹೋಗೋದೆ. ಇನ್ನೆಷ್ಟು ದಿವಸ ಇಲ್ಲಿ ಗಂಟ ಬಿದ್ದು ಸಾಯನೆ. ಅದು ಅಲ್ಲದೆ ಇವಳಿಗೆ ಕೋಪ ಬಂದ್ಬಿಟ್ಟದೆ ನನ್ನ ಮೇಲೆ. ಇನ್ನೂ ಇಲ್ಲಿ ಯಾಕಂಡು ರುಬ್ಬಾಕ್ಬಿಡ್ತಾಳೆ, ಆಮೇಲೆ ಇಲ್ಲೇ ಉಳ್ಕೊಬಿಟ್ರೆ ಆಮೇಲೆ ನನ್ನ ಇಲ್ಲ ಅನ್ಸ್ಬಿಡ್ತಾಳೆ ಅಷ್ಟೇ. ಇವಳನ್ನ ನಂಬಕ್ಕಾಯ್ಕಿಲ್ಲ. ಇವ್ಳ ಕತೆಯ ಬಿಟ್ಬಿಟ್ಟು ನಾನು ಏನಾರು ದೊಡ್ಡದಾಗಿ ಉಪಾಯ ಮಾಡಬೇಕು. ಸಣ್ಣ ಪುಟ್ಟ ಉಪಾಯಗಳೆಲ್ಲ ವರ್ಕೌಟ್ ಐತಿಲ್ಲ. ಅದು ಅಲ್ಲದೆ ಒಸಿಯ ಹೊಗೆ ಕೊಟ್ಲ ಮೆಣಸಿನ್ಕಾಯಿ ಹೊಗೆಯ, ಇವಳನ್ನ ಬಿಸಿನೀರಲ್ಲಿ ಹಾಕೊಂಡು ಇಲ್ಲ ಬಿಸಿ ಎಣ್ಣೆಲಿ ಹಾಕೊಂಡು ಕೊತ ಕೊತ ಕುದಿಸ್ಬೇಕು ದರ್ದ್ರ ಮುಂಡೆಯ. ಇವಳು ನಾಲ್ಕಕ್ಕೆ ಹೋಗೋದು ಸತ್ತಾಗ ಅಲ್ಲಿ ಹಂಗೆ ಮಾಡ್ತಾರೆ ನೋಡ್ಕೊ, ಬಿಸಿನೀರಿಗೆ ಹಾಕಿ ಕೊತ ಕೊತ ಅಂತ ಕುದಿಸ್ತಾರೆ. ಇಲ್ಲಾಂದ್ರೆ ಸುಟ್ಟಾಕ್ತಾರೆ. ಇದೀಗ ಎಣ್ಣೆ ಹುಯ್ದ್ಬಿಟ್ಟು ಸುಟ್ಟಾಕ್ತಾರೆ ದರ್ದ್ರ ಮುಂಡೆಯ. ಅವಳು ಹೆಕ್ತಿಗೆ ಬೆಂಕಿ ಹಾಕ. ನನಗೆ ಎಷ್ಟು ಕಾಟ ಕೊಟ್ಟವಳೆ, ಕಾಟ ಇಪ್ಲಿ. ಈಗಂತೂ ಎದ್ರಕೊಬಿಟ್ಲು ದರ್ದ್ರ ಮುಂಡೆ ಅವಳು. ಒಸಿ ಎದ್ರಕಂಡ್ಲಾ, ಭಾರಿ ಎದ್ರಕೊಬಿಟ್ಲು. ನನಗೆ ಎಚ್ಚರಾಗಿಲ್ದಾನೆ ಅನ್ಬಿಟ್ಟು. ಅವಳಿಗೇನು ಗೊತ್ತು ನನ್ನ ಆಟ ಆಡ್ತೇವನಿ ಅಂತ. ಬಂದ್ಬಿಟ್ಟಳು. ಬಾಯಿ ಮುಚ್ಕೊಂಡು ಸುಮ್ಮನೆ ಮನಿಕೊಬಿಡ್ತೀನಿ. ಅಲ್ಲ, ಆಂಬ್ಯುಲೆನ್ಸ್ ಫೋನ್ ಮಾಡು ಅಂತ ಹೇಳಿ ಎತ್ತ ಹೊಂಟೋದ್ರು. ಸರ್ ಎಲ್ಲಿದ್ದೀರಾ?
ಮೇಡಮ್, ಆ್ಯಂಬುಲೆನ್ಸ್ ಕಾಲ್ ಮಾಡಿದ್ದೀನಿ, ಆ್ಯಂಬುಲೆನ್ಸ್ ಬರ್ತಾರೆ ಅಂತ ಹೇಳಿದ್ದಾರೆ. ಇನ್ನೊಂದು ಐದು ನಿಮಿಷದೊಳಗಡೆ ಬಂದುಬಿಡ್ತಾರೆ. ಹತ್ರದಲ್ಲೇ ಇದೆಯಲ್ಲ ಆಸ್ಪತ್ರೆ, ಅಲ್ಲಿಂದಲೇ ಬಂದುಬಿಡ್ತಾರೆ. ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಏನು ಮಾಡೋದು ಮೇಡಮ್, ಏನು ಮಾಡಲಿ ಇವಾಗ? ನಾನು ಹೊರಡ್ಲಾ?
ಬಾಯಿಗೆ ಸರಿಯಾಗಿ ಬಂದ್ಬಿಡುತ್ತೆ. ಈ ಸಿಚುವೇಶನ್ ಅಲ್ಲಿ ಹೋಗ್ಲಾ ಅಂತ ಇದ್ರಲ್ಲ ನಿಮ್ಗೆ ನಿಮ್ಗೆ ಡ್ಯೂಟಿಗಿಂತ ಫಂಕ್ಷನ್ ಜಾಸ್ತಿ ಆಗೋಯ್ತಾ? ಯಾವಾಗ ನೋಡ್ರಿ ಫಂಕ್ಷನ್ ತಿನ್ನೋದು ಉಣ್ಣೋದು ಹದ್ರಲ್ಲೇ ಇರಿ ನೀವು. ಒಂದ್ ಸ್ವಲ್ಪ ಡ್ಯೂಟಿ ಬಗ್ಗೆ ಗಮನ ಇರ್ಲಿ ನಿಮ್ಗೆ. ಥೂ, ಅದೇನ್ ಕಲ್ತಿದಾರೋ ಏನೋ ಅಪ್ಪ, ನನಗಂತೂ ಒಂದ್ ಸ್ವಲ್ಪ ಗೊತ್ತಾಗೋದಿಲ್ಲ, ಏನೂ ಇಲ್ಲ. ನಿಮ್ಗೆಲ್ಲ ಕೆಲಸ ಕೊಟ್ಟವರಲ್ಲ, ಅವರು ಮೊದಲು ಚೆನ್ನಾಗಿ ಉಗಿಬೇಕು. ಏನಿಲ್ಲಿ ಸುಮ್ಮನೆ ಸಂಬಳ ತಗೊಂಡು ಹೋಗಕ್ ಬರ್ತೀರಾ? ಆಸ್ಪತ್ರೆಯಿಂದ ಕರ್ಕೊಂಡು ಬರೋ ಗಂಟ ನೀವು ಆ ಕಡೆ ಈ ಕಡೆ ಹಳ್ಳಾಡಕೂಡ್ದು, ಆಯ್ತಾ? ನಾನೊಬ್ಳಿಗೆ ಏನು ಏನಾರು ಮ್ಯಾನೇಜ್ ಮಾಡೋಕ್ಕಾಗುತ್ತಾ? ನೀವೇ ಹೇಳಿ, ಏನಾರು ಮಾಡೋಕ್ಕಾಗುತ್ತಾ?
ಅಲ್ಲ ಮೇಡಮ್, ರಜಾ ಹಾಕಿದ್ದೆ.
ನಿಮ್ ರಜೆನ ನಾಳೆ ತಗೊಳ್ಳಿ, ನಾಳೆ ತಗೊಂಡ್ರೆ ಬೇಡ ಅಂತದಾ? ಒಂದ್ಸಲ ಎರಡು ಸಲ ಅರ್ಥ ಮಾಡ್ಕೊಳ್ಳೋದಿಲ್ಲ. ನನ್ನ ತಲೆ ತಿನ್ನಕ್ಕೆ ಅಂತಾನೆ ಬರ್ತೀರಾ ನೀವೆಲ್ಲ. ಈ ಅಮ್ಮನ್ಗೆ ಏನಾಯ್ತು ಅಂತ ಮೊದಲು ನೋಡಿ. ನನ್ನ ಮಗಳನ್ನ ನೋಡಕ್ ಹೋಗ್ಬೇಕಾಯ್ತು, ಹೋಯ್ತೀನಿ ಇವತ್ತಾರುವೇ ಇಲ್ಲ ನಾಳೆಕಾರು ಹೋಯ್ತೀನಿ. ಹೋಗ್ಬಿಟ್ಟು ಹೆಂಗೆ ಏನಿದ್ದಾಳು ಅಂತ ನೋಡ್ಕೊಂಡು ಬರ್ತೀನಿ. ಎಲ್ಲನೂ ಮಾತಾಡೇನಿಲ್ಲ ಆಯರ್ ಕುಟೆ, ಇನ್ನೇನು ಇಲ್ಲ, ಇದ್ದ ಕೇಸ್ಗಳಿಗೆಲ್ಲ ಬೇಲೆ ಕೊಡಿಸ್ಬೋದು ಅಂತ ಹೇಳವ್ರೆ. ಕಾಸು ಎಷ್ಟಾದ್ರೂ ಖರ್ಚಾದ್ರೂ ಸಿಕ್ಕಿಲ್ಲ. ಎಷ್ಟಾದ್ರು ಖರ್ಚಾಗಲಿ ಏನಾದ್ರು ಖರ್ಚಾಗಲಿ ಒಟ್ಟಿದೊಂದು ನಕ್ಲೆಸದೆ ಅದ ಮಡ್ಬಿಟ್ಟು ತಂದು ನನ್ನ ಮಗಳು ಬಿಡ್ಸ್ಕೊ ಬಂದ್ಬಿಡ್ತೀನಿ. ನನ್ನ ಮಗಳು ಅಲ್ಲೇ ಅವಳೆ. ಏ, ನನ್ನ ಮಗಳು ಎಲ್ಲಿದ್ರು ರಾಣಿ ಯಾಕಂತ ತಕೋ, ಎಲ್ಲಾರು ಇರ್ಲಿ ಅವಳು ಹಂಗೆ ಹೆಂಗಿರ್ಲಿ ಏನೇ ಇರಲಿ ರಾಣಿ ಹೆಂಗಿರ್ತಾಳೆ, ರಾಣಿ ಹಂಗೆ. ಅವಳನ್ನ ಯಾರು ಮುಟ್ಟಕ್ಕಾದದು? ಆ ನನ್ನ ಮಗಳು ಯಾವತ್ತಿದ್ರು ರಾಣಿಯೇ ರಾಣಿಯೇ, ಹಂಗೆ ಬೆಳೆಸ್ತೀನಿ ನನ್ನ ಮಗಳನ್ನ ನಾನು. ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ ನನ್ನ ಮಗಳನ್ನೂ. ಹೆಂಗಿದ್ದಾಳೋ ಏನೋ. ನಾವು ನಾನು ಒಂದ್ಸಲ ನೋಡಿದ್ಮೇಲೆ ಸಮಾಧಾನ ಆಯ್ತದೆ. ಅವಳಿಗೋಸಿ ಧೈರ್ಯ ಪರ ಹೇಳ್ ಬರ್ತೀನಿ. ಹೇಳೇನಿ ಪೊಲೀಸ್ಗೆ, ಹ್ಞೂ ತು ಪೊಲೀಸ್ಗೆ ತಗೋತೀನಿ, ಲಾಯರ್ಗೆ ಹೇಳೀನಿ, ಮಾತಾಡೀನಿ, ಬೇಲ್ ಸಿಗ್ತದೆ ಅಂತ ಹೇಳ್ಬಿಟ್ಟು ಹೊಸಿ ಧೈರ್ಯ ತುಂಬಿಟ್ಟು ಬರ್ತೀನಿ. ಏನು ತಗೋ ಕೊಡೋಣ ನನ್ನ ಮಗಳಿಗೆ? ಉಣ್ಣಕ್ಕೆ ತಿನ್ನಕ್ಕೆ ಕೇಳಿದ್ರೆ ಉಣ್ಣಕ್ಕೆ ತಿನ್ನೋದಂದ್ರೆ ಭಾರಿ ಆಸೆ. ಒಳಗೆ ತಕೋಗ್ಬಿಟ್ಟಾರ ಬಿಡಕ್ಕಿಲ್ವ ಕಣಯ್ಯ? ಬಿಡ್ದಾನೆ ಏನು ಮಾಡೋರು? ಏನೇ ಅಸ್ತು ಬಿಟ್ಟಾರ ತಕೋಯ್ತೀನಿ ಏನಾರು ಏನಾರು ತಿಂದ್ರೆ ನನ್ನ ಮಗಳು. ಕೋಳಿ ಬಡ್ಡೆಸರು ಮಾಡ್ಕೊ ಹೋಗೋಣ ಇಲ್ಲ ತಗೊಂಡು ಹೋಗೋಣ? ತಾಳು ಅದಕ್ಕೆ ಅಡುಗೆನೇ ಎಟ್ಲೆ ಮಾಡ್ಕೊಂಡು ಹೋಗ್ತೀನಿ. ಒಂದು ನಾಟಿ ಕೋಳಿ ತಂದ್ಬಿಟ್ಟು ಅಚ್ಚುಕಟ್ಟಾಗಿ ಕುಯ್ದ್ಬಿಟ್ಟು ಇಟ್ನುವೆ ಅನ್ನನುವೆ ಕೋಳಿ ಬಡ್ಡೆಸರುವೆ ನಾಟಿ ಕೋಳಿ ಬಡ್ಡೆಸರು ಮಾಡ್ಕೊ ಹೋಯ್ತೀನಿ. ಅಚ್ಚುಕಟ್ಟಾಗಿ ಉಣ್ಲಿ ನನ್ನ ಮಗಳು. ಅಚ್ಚುಕಟ್ಟಾಗಿ ಉಂಡಿ ಎಷ್ಟು ದಿವಸ ಆಯ್ತೋ ಏನೋ ಕಣಯ್ಯ. ಅಚ್ಚುಕಟ್ಟಾಗಿ ಉಂಡು ಗಟ್ಟಿಮುಟ್ಟಾಗ್ಲಿ ನನ್ನ ಮಗಳು. ಇನ್ಯಾರಿಗಾಗಿ ಬದುಕಾನೆ? ಅವಳಿಗಾಗಿ. ಹ್ಞೂ ಏನವ ನಿನ್ನ ಮಗಳು ಬಿಡ್ಸ್ಕೊ ಬಂದ? ಇಲ್ಲ ಇಲ್ಲ, ಎಲ್ಲ ರೆಡಿ ಆಗದೆ, ಇನ್ನೇನು ಕರ್ಕ ಬರೋದಷ್ಟೇ. ಅಲ್ಲ, ಇಷ್ಟು ಜಲ್ದಿ ಬೇಲ್ ಕೊಟ್ಬಿಟ್ರೆ? ಹಾಂ, ಏನುವೇ ಮಾತು ಗೀತು ಕತೆ ಆಡ್ನಿಲ್ವಾ? ಏನೂ ಇಲ್ಲ. ನನ್ನ ಮಗಳು ಏನು ಮಾಡಿದಳು? ಏನೋ ಒಂದು ಕೊಲೆ ಮಾಡಿದಳ? ಇಲ್ಲ ಏನಾದ್ರು ಸತ್ತೋಗಿದಾರ? ಏನಾದ್ರು ಮುಟ್ಟಿದಾರ? ಏನೂ ಇಲ್ಲ. ಕೊಡ್ತೀನಿ ಅಂದವ್ರು ಅದೇನುವೆ ಅಂತೆ. ಈಗ ನಡೀತಾ ಇರೋದೆಲ್ಲವ ಏನೇನೋ ನಡೀತಾ ಕೂತವೆ ಅಂತಿದ್ರಲ್ಲಿ ಇದು ಒಂದು ಯಾವ ಲೆಕ್ಕ? ಏನೂ ಇಲ್ಲ. ಏ ಬಿಡು, ಅದಕ್ಕೆ ಒಯ್ತಾನೆ ಬಿಡ್ಸ್ಕೊ ಬರಕ್ಕೆ. ಅದಕ್ಕೆ ಇತ್ತಾಗೆ ಒಯ್ತಿದೆ ಕಂಡಲ್ಲ, ಅದಕ್ಕೆ ಕೇಳಬೇಕಂತಕೋ. ಊಟ ಮಾಡ್ದೆ? ಆಯಿತು. ನೀನು ನೀನುಂಡಿಯಾ? ಹ್ಞೂ, ನಂದು ಊಟ ಆಯಿತು. ಅಲ್ಲ, ಮಗಳು ಮಾಡಬಾರ್ದು ಮಾಡ್ಬಿಟ್ಟು ಜೈಲ್ಗೆ ಹೋಗವಳೆ. ಏನು ದೇಶ ಕಾಯಕ್ಕೆ ಹೋದವರು ಇದು ಮಾಡ್ತಾರಲ್ಲ, ಅವರು ಇವಳಂಗಾಡಕ್ಕಿಲ್ವೇನೋ. ಅಯ್ಯೋ ಪಾಪ, ಅವರೇ ದೇಶ ಕಾಯಕ್ಕೆ ಹೋಗಿ ಒಳ್ಳೆಯ ಮರ್ಯಾದೆಯಿಂದ ಚೆನ್ನಾಗಿರ್ತಾರೆ. ಅವ್ರಿಗೂ ಇವಳಷ್ಟು ದೌಲತ್ತಿಲ್ವೇನೋ ಅಂತ ಒಳ್ಳೆ ಕೆಲಸ ಮಾಡೋರ್ಗೆ. ಅವಳಿಗಿಂತ ಹೆಚ್ಚಾಗಿ ಬಿಲ್ಡಪ್ ತಕ ತಗೋತಾವಳಲ್ಲ ನೈಸರಿ ಮುಂಡೆ. ಹೋಗಪ್ಪ, ಮರ್ಯಾದೆಯಿಂದ ಇರೋರ್ಗಿಂತ ಇಂಥವ್ರಿಗೆ ಕಾಲ, ಆಮೇಲೆ ದೌಲತ್ತು ಕೊಬ್ಬೆಲ್ಲ ಇವ್ರಿಗೆ ಇವ್ರಿಗೆ ತಾನೆ ಕಾಲ ನಡೀತಿರೋದು, ಇಂಥವ್ರದ್ದು ತಾನೆ ಕಾಲ ನಡೀತಿರೋದು. ಇಂಥ ಕಿತ್ತದ ಮುಂಡೆವು ನಾನು ಮಾತಾಡ್ಸ್ಬಾರ್ದು ಅನ್ಕೊ ಹೋದೆ, ಇಲ್ಲ ಕಂಡ್ಲಲ್ಲ ಮಾತಾಡ್ತಾನೆ ಹಿಂಗಿರೋದು ಅಂದ್ಬಿಟ್ಟು ಮಾತಾಡ್ಸ್ದೆ. ಇವಳು ಕೂಡ ಮಾತಾಡೋದು ಒಂದೇ, ಹಾಳಾದ ಬಾವಿ ಬಿಡೋದು ಒಂದೇ. ಥೂ, ಮಾನ್ಗೆ ಟೆಂಗ್ಸು ಮಾನ್ಗೆ ಟೆಂಗ್ಸು. ಅದೇನು ಮಾತಾಡ್ಕತ್ತೆ ಅದಿ? ಏ ಏನೂ ಇಲ್ಲ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.